ಈಗ ಮತ್ತು ಮರಿ ನೀವು ಐತಂದ್ರಲ್ಲ, ಅವಾಗ ಹೆಂಗೆ ಮರಿಗಳು ಇದ್ದು ರೀ, ಹೆಂಗೆ ರೇಟ್ ಹೆಂಗಿತ್ತ?
ಈಗ ನಾವು ಅಲ್ಲಿಂದ ತರಬೇಕಾದ್ರೆ ನಾವು ಪ್ರೆಗ್ನೆನ್ಸಿ ತೊಗೊಂಬಂದಿದ್ವಿ.
ಹಾಂ ರೀ.
ಪ್ರೆಗ್ನೆನ್ಸಿ ಮೂರು ತಿಂಗಳು ಪ್ರೆಗ್ನೆನ್ಸಿ ತೊಗೊಂಬಂದಿದ್ವಿ ನಾವು.
ಹಾಂ ರೀ.
ನಮಗೆ ಐದು ಕುರಿ ಕೊಟ್ಟಿದ್ರು ಅವರು, ದೀಡ್ ಲಕ್ಷ ರೂಪಾಯಿಗೆ ಐದು ಕುರಿ ಕೊಟ್ಟಿದ್ರು.
ಹಾಂ ಹಾಂ. ದೀಡ್ ಲಕ್ಷಕ್ಕೆ ಐದು ರೀ. ಹಾಂ ಹಾಂ ಹಾಂ.
ಹಾಂ, ಮೂವತ್ತು ಸಾವಿರ ರೂಪಾಯಿ ಒಂದು ಕುರಿ ಕೊಟ್ಟಿದ್ರು ಅವರು.
ಹಾಂ ರೀ.
ನಮ್ಗೆ ಟ್ರಾನ್ಸ್ಪೋರ್ಟ್ ಎಲ್ಲ ಕರ್ಕೊಂಡು ಒಂದು ದೀಡ್ ಲಕ್ಷ ರೂಪಾಯಿ ಮ್ಯಾಲೆ ಬಂದಿತ್ತು ಅದು.
ಹ್ಞೂ ಹ್ಞೂ.
ನಾವು ಸ್ಟಾರ್ಟಿಂಗ್ ತಂದ ಕಸ ಅಲ್ಲೇ ಮನೆಯಲ್ಲಿ ಮಾಡಿ.
ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರಗಳು. ಇವತ್ತು ನಾವು ಬಂದೇವು ರೀ ಇಲ್ಲಿ ಕುರಿ ಫಾರ್ಮಿಗೆ ಬಂದೆವು ಸಡ್ಡಿಗೆ. ಇಲ್ಲಿ ಯಾವ ರೀತಿ ಅವರು ಏನೇನು ಮಾಡತ್ತಾರ, ಒಳಗೆ ಮರಿಗಳು ಎಷ್ಟು ಎಲ್ಲ ತೋರಿಸ್ತಾನೆ ಬರ್ರಿ ನೋಡೋಣ. ನೀವು ನೋಡ್ಬೋದಾ ಈ ಸಿ ಫಾರ್ಮ ಮೊದಲು ಇಲ್ಲೇ ಐದ ಮರಿಗಳು ಇದ್ದು ಈಗ ಐದರಿಂದ ಹತ್ತು, ಹತ್ತರಿಂದ ಇಪ್ಪತ್ತ ಹಿಂಗೆ ಮಾಡ್ಕೊಂತ ಬಂದು ಐವತ್ತು ಮರಿ ಆಗ್ಯಾವ್ರಿ. ನೋಡ್ಬೋದು ನೀವು ಯಾವ ರೀತಿ ಇವ್ರು ಮಾಡಿದಾರ ಅಂತ ಹೇಳಿ ಕಸ. ಇದರಿಂದ ಎಷ್ಟು ಲಾಭ ಬರ್ತೈತಿ ಅನ್ನೋದು ಎಲ್ಲ ನೋಡೋಣ್ರಿ. ಒಂದ್ ಮರಿಗೆ ಎಷ್ಟೈತಿ, ಆ ಒಂದರಿಂದ ಇವು ಎಷ್ಟು ಮರಿಗಳು ಹಾಕಾವ, ಎಷ್ಟು ಮರಿ ಇವಕ್ಕೆ ಫುಡ್ ಎಷ್ಟು ಬೇಕಾಗೈತಿ ಎಲ್ಲ ನಿಮ್ಗೆ ಈ ವಿಡಿಯೋದವನ್ನ ತೋರಿಸ್ಕೊಡ್ತೇನೆ. ನಮ್ಮ ಈ ಶಿಪ್ ಮಾಲಕರವ್ರ ಮಾತಾಡ್ಸೋಣ, ಇಲ್ಲೇ ಅದಾರ ಬಸನವ್ರನ್ನ, ಅವ್ರ ಪರಿಚಯ ಮಾಡ್ಕೊಡ್ತಾನೆ ನಿಮ್ಗೆ. ಇಲ್ಲಿ ಇವ್ರ ಹೆಸರ ಬಸವರಾಜ್ ಅಂತ ಹೇಳಿ, ಅವ್ರನ್ನ ಕೇಳೋಣ ಇವ್ರು ಹೆಂಗ್ ಹೆಂಗ್ ಮಾಡಿದ್ರು, ಮೊದಲು ಎಷ್ಟು ಮರಿ ಇದ್ದು, ಎಷ್ಟು ವರ್ಷ ಆತು ಇವ್ರು ಮಾಡಕತ್ತ, ಎಷ್ಟು ಪೇಮೆಂಟ್ ಬರ್ತೈತಿ, ಎಷ್ಟು ಅಮೌಂಟ್ ಉಳಿತೈತಿ, ಬಿಸ್ನೆಸ್ ಮಾಡ್ರಿ ಇದರಿಂದ ಪ್ರಾಫಿಟ್ ಐತೆ ಇಲ್ಲ, ಎಲ್ಲಾರು ಕೇಳಿ ನೋಡೋಣ. ನೀವು ನೋಡತ್ತಿರಲ್ಲ ಈ ಫಾರ್ಮ್ದ ಲೊಕೇಶನ್ ಎಲ್ಲಿ ಬರ್ತೈತೆ ಅಂದ್ರೆ ಬೆಳಗಾವಿ ಡಿಸ್ಟಿಕ್ ಕಿತ್ತೂರು ತಾಲೂಕು ಹಿರೇನಂದಿ ಒಳಗೆ. ನಾನು ಇದೇ ಊರವ, ಈ ನಮ್ಮ ಊರಾಗ ಫಸ್ಟ್ ಫಾರ್ಮ್ ಇದ್ದಿದ್ದ, ಅದಕ್ಕೆ ವಿಡಿಯೋ ಮಾಡತ್ತೀನಿ. ಇದನ್ನ ಮಾಡೋದ್ರಿಂದ ನಮಗೆಲ್ಲ ಲಾಭ ಐತಿ ಇಲ್ಲ ಅನ್ನೋದನ್ನ ಬಸಣ್ಣವ್ರು ತಿಳಿಸ್ಕೊಡ್ತಾನೆ. ಅವ್ರು ಮಾತಾಡ್ಸೋಣ ಬರ್ರಿ. ಅವ್ರು ಮೊದಲು ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡ್ಯಾರ, ಇವ್ರಿಗೆ ಮೊದಲು ಈ ಥರ ಐಡಿಯಾ ಹೆಂಗೆ ಬಂತ ಅನ್ನೋದನ್ನೆಲ್ಲ ಇವ್ರನ್ನ ಕೇಳೋನು, ಮಾತಾಡ್ಸೋಣ ಬರ್ರಿ ಅಣ್ಣನ. ಹಾಂ ನಮಸ್ತೆ.
ನಮಸ್ಕಾರ ಸುದ್ದ.
ಹಾಂ, ಇದು ನೀವು ಫಾರ್ಮ್ ಹೆಂಗೆ ಹೆಂಗೆ ಮಾಡಿರಿ ಅನ್ನೋದನ್ನೆಲ್ಲ ನಮ್ಮ ಹಿಂಬಾಲಕರಿಗೆ ತಿಳಿಸ್ಕೊಡ್ಬೇಕ್ರಿ.
ಫಾರ್ಮ್ ಅನ್ನೋಕೇನ ನಾವು ಈಗ ಸ್ಟಾರ್ಟಿಂಗ್ ಮೊದಲ ಸೆಕೆಂಡ್ ಇಯರ್ ಮುಗಿಸಿದ್ವಿ.
ಹಾಂ ರೀ.
ಸೆಕೆಂಡ್ ಇಯರ್ ಮುಗಿಸಿ ಈಗ ನಮ್ಮ ಊರಲ್ಲಿ ಏನ ಇಲ್ಲಿ ನಮ್ಮ ಊರಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿ ಕಂಪ್ನಿಗೆ ಹೋಗ್ತಾರೆ.
ಹಾಂ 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 ರೀ.
ಕಂಪ್ನಿಗೆ ಹೋಗೋದ್ರಿಂದ ಯೂಸ್ ಅನ್ನೋದೇನ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ಪೇಮೆಂಟ್ ಅವರು.
ಹಾಂ ರೀ. ಹಾಂ ಹಾಂ.
ಆಮೇಲೆ ನಮ್ಮ ಫಾರ್ಮಿಂಗ್ ಒಳಗೆ ಏನೈತಿ, ನಾವು ಇಲ್ಲಿ ರೈತಕಿ ಒಳಗೆ ಮಾಡ್ಕೊಂಡ್ರೆ ಹೆಚ್ಚಿನ ಲಾಭ ಐತಿ ಇದ್ರಾಗ. ಹೆಚ್ಚಿನ ಲಾಭ ಅನ್ನೋಕೇನ ಈಗ ನಾವು ಇಲ್ಲಿ ಹೊಲದಾಗ ಈಗ ನಮ್ದು ಎರಡು ಕೆಲಸ ಆಕತೆ.
ಹಾಂ ರೀ.
ಈತ ಕುರಿ ಸಾಕಾಣಿಕೆ ಆಗತ್ತೆ, ಆಮೇಲೆ ಹೊಲ್ದಾಗ ಕೆಲಸ ಆಗತ್ತೆ.
ಆಕತ್ ಬಿಡ್ರಿ ಅದೆಲ್ಲ.
ಮತ್ತು ನಾವು ಸ್ಟಾರ್ಟಿಂಗ್ ಪಲ್ಟಯಿಂದ ಒಂದು ಐದು ಕುರಿ ತೊಗೊಂಡು ಚಾಲೂ ಮಾಡಿದ್ವಿ ನಾವು.
ಮೊದಲು ಐತಂದ್ರಿ ಏನು ರೀ? ನೀವು ಮೊದಲು ಐದು ಮರಿ ತಂದ್ರಲ್ಲ, ನಿಮಗೆ ಹೆಂಗೆ ಐಡಿಯಾ ಬಂತ್ರಿ, ಎಲ್ಲಿ ತೊಗೊಂಬಂದ್ರಿ ನೀವು ಇದನ್ನು?
ಹಾಂ, ಸ್ಟಾರ್ಟಿಂಗ್ ನಾವು ಇನ್ನ ಯೂಟ್ಯೂಬ್ ನೋಡ್ಕೊಂಡೇ ಇನ್ಸ್ಪೈರ್ ಆಗಿದ್ದು.
ಹಾಂ ನೋಡಿರಿ ಸ್ನೇಹಿತರೆ, ಅವ್ರು ಯೂಟ್ಯೂಬ್ ನೋಡಿ ತೊಗೊಂಬಂದ್ರ ಅಂತ. ನೀವು ಯಾರು ಮೊದಲೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಈ ಇದೇ ಥರ ಮಾಹಿತಿಗಳು ಮುಂದಿನ ವಿಡಿಯೋದಾಗ ಎಲ್ಲ ಸಿಗ್ತಾವು, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ ಮಾತಾಡ್ಸೋಣ ನಾನು.
ಹಾಂ,
ಈಗ ಮತ್ತು ಮರಿ ನೀವು ಐತಂದ್ರಲ್ಲ, ಅವಾಗ ಹೆಂಗೆ ಮರಿಗಳು ಇದ್ದು ರೀ, ಹೆಂಗೆ ರೇಟ್ ಹೆಂಗಿತ್ತ?
ಈಗ ನಾವು ಅಲ್ಲಿಂದ ತರಬೇಕಾದ್ರೆ ನಾವು ಪ್ರೆಗ್ನೆನ್ಸಿ ತೊಗೊಂಬಂದಿದ್ವಿ.
ಹಾಂ ರೀ.
ಪ್ರೆಗ್ನೆನ್ಸಿ ಮೂರು ತಿಂಗಳು ಪ್ರೆಗ್ನೆನ್ಸಿ ತೊಗೊಂಬಂದಿದ್ವಿ ನಾವು.
ಹಾಂ ರೀ.
ನಮಗೆ ಐದು ಕುರಿ ಕೊಟ್ಟಿದ್ರು ಅವರು, ದೀಡ್ ಲಕ್ಷ ರೂಪಾಯಿಗೆ ಐದು ಕುರಿ ಕೊಟ್ಟಿದ್ರು.
ಹಾಂ ಹಾಂ. ದೀಡ್ ಲಕ್ಷಕ್ಕೆ ಐದು ರೀ. ಹಾಂ ಹಾಂ ಹಾಂ.
ಹಾಂ, ಮೂವತ್ತು ಸಾವಿರ ರೂಪಾಯಿ ಒಂದು ಕುರಿ ಕೊಟ್ಟಿದ್ರು ಅವರು.
ಹಾಂ ರೀ.
ನಮ್ಗೆ ಟ್ರಾನ್ಸ್ಪೋರ್ಟ್ ಎಲ್ಲ ಕರ್ಕೊಂಡು ಒಂದು ದೀಡ್ ಲಕ್ಷ ರೂಪಾಯಿ ಮ್ಯಾಲೆ ಬಂದಿತ್ತು ಅದು.
ಹ್ಞೂ ಹ್ಞೂ.
ನಾವು ಸ್ಟಾರ್ಟಿಂಗ್ ತಂದ ಕಸ ಅಲ್ಲೇ ಮನೆಯಲ್ಲಿ ಮಾಡಿದ್ವಿ.
ಹಾಂ ರೀ.
ಮನೇಲಿ ಮಾಡಿ ಅದು ಲಾಭ ನಷ್ಟ ನೋಡ್ಕೊಂಡು ಕಾಸ ಆಮೇಲೆ ಇಲ್ಲಿ ಫಾರ್ಮ್ ಹಾಕಿದ್ವಿ ನಾವು. ಫಾರ್ಮ್ ಹಾಕಿ ಈಗ ನಮ್ಮ ಇಷ್ಟೆಲ್ಲ ಕುರಿ ಆಗಿದ್ದಾವೆ.
ಇದೊಂದು ಮರಿ ನೀವು ಮಾರ್ಬೇಕಂದ್ರೆ ಎಷ್ಟು ಬೀಳ್ತೈತೆ ನಿಮ್ಮ ಪ್ರಾಫಿಟ್ ಇದೆಲ್ಲ?
ಈಗ ಪ್ರಾಫಿಟ್ ಅನ್ನೋಕೇನ್ರಿ, ಈಗ ಇದೊಂದು ಈಗ ಪ್ರೆಗ್ನೆನ್ಸಿ ಐತ್ರಿ ಇದು ಕುರಿ.
ಹಾಂ ರೀ. ಹಾಂ ಹಾಂ.
ಇದು ಈ ಕುರಿ ನಾವು ಕೊಡ್ಬೇಕಂದ್ರೆ ಈ ಕುರಿ ನಾವು ಕೊಡ್ಬೇಕಂದ್ರೆ ಈಗ ನಾವು ಇನ್ನೊಬ್ರಿಗೆ ಕೊಡ್ಬೇಕಂದ್ರೆ ನಾವು ಇಲ್ಲಾಂದ್ರೆ ಒಂದು ಮೂವತ್ತು ಸಾವಿರ ರೂಪಾಯಿಗೆ ಕೊಡ್ತೀವಿ ನಾವು.
ಹಾಂ ರೀ. ಇದೇ ಗಬ್ಬ ಐತ್ನೇನು ರೀ ಪ್ರೆಗ್ನೆನ್ಸಿ?
ಹಾಂ, ಈಗ ಪ್ರೆಗ್ನೆನ್ಸಿ ಐತಿ, ಈಗ ಮೂರು ತಿಂಗಳು ಪ್ರೆಗ್ನೆನ್ಸಿ ಐತ್ರಿ ಇದು.
ಹಾಂ ಹಾಂ ಹಾಂ. ಹಾಂ ರೀ.
ಈಗ ನಮ್ಗೆ ಇಲ್ಲಾಂದ್ರೆ ಇದು ಮೂರು ಮರಿ ಹಾಕತ್ರಿ ಇದು.
ಮೂರು ಮರಿ ಹಾಕಿ ಇವು ನೀವು ಮೂರು ಮರಿ ಆಕೈತಿ ಅಂತ ಹೇಳಿ ಇವನ್ನೆಲ್ಲ ಎತ್ತರ ಮ್ಯಾಗ ಇದನ್ನ ಅವ್ರು ಕನ್ಫರ್ಮ್ ಆಗತೈತೆ ರೀ.
ಹಾಂ, ಯಾರು ಈಗ ನಾವು ಇದ್ರ ಮ್ಯಾಗ ಇವು ಬ್ಲಡ್ ಚೆಕ್ ಅಂತ ಬರುತ್ತಾವ. ಬ್ಲಡ್ ಚೆಕ್, ಹಾಂ ಹಾಂ ಬ್ಲಡ್ ಚೆಕಿಂಗ್ ಇದೆ.
ಇದು ಬ್ಲಡ್ ಚೆಕ್ಕಿಂದ ಏನು ರೀ ಇದು ನಂಬರ್? ಹಾಂ ಹಾಂ ಹಾಂ.
ಈ ಬ್ಲಡ್ ಚೆಕ್ ಮಾಡಿಸಿದ್ರೆ ನಮಗೆ ಎರಡಂತ ಮೂರು ಮರಿ ಈಗ ಬಿ ಬಿ ಇತ್ತಂದ್ರೆ ಇದ್ರೊಳಗೆ ಜೀನ್ಸ್ ಎರಡು ಜೀನ್ಸ್ ಬರ್ತಾವ. ಎರಡು ಜೀನ್ಸ್ ಬಂದ್ರೆ ಒಂದು ಸಿಂಗಲ್ ಜೀನ್ಸ್ ಇತ್ತಂದ್ರೆ ಅದು ಬಿ ಡಬ್ಲ್ಯೂ, ಡಬಲ್ ಜೀನ್ಸ್ ಇತ್ತ ಬಿ ಬಿ.
ಹೆಂಗೆ ರೀ ಜೀನ್? ಹಾಂ ರೀ.
ಬಿ ಬಿ ಇತ್ತಂದ್ರೆ ಎರಡಂತ ಮೂರು ಮರಿ ಕಂಪಲ್ಸರಿ ಕೊಟ್ಟ ಕೊಡುತ್ತೆ.
ಅದು ಬಿ ಬಿ ಅಂತೇಳಿ ಬ್ಲಡ್ ರಿಪೋರ್ಟ್ದಾಗ ಬಂದ್ರೆ ಅದು ಕಂಪಲ್ಸರಿ ಅದು ಎರಡರಿಂದ ಮೂರು ಮರಿ ಹಾಕತೈತೆ ರೀ.
ಹಾಂ, ಮೂರು ಮರಿ ಕೊಟ್ಟ ಕೊಡ್ತೈತಿ.
ನೀವು ಮತ್ತು ಮೇವಿಂದು ಹೆಂಗೆ ಹೆಂಗೆ ಮಾಡ್ತೀರಿ? ಮೇವು ಹಾಕ್ಬೇಕಂದ್ರೆ ಇದಕ್ಕೆ ಯಾವ ಟೈಪ್ ಕೊಡ್ತಾರೆ ಮೇವು ಫುಡ್ದು ಎಲ್ಲ?
ಈಗ ನಾವು ಫುಡ್ ಅನ್ನಕೇನ್ರಿ, ಈಗ ಇವಕ್ಕೆ ಯಾವ ಟೈಮ್ ಒಣಾಲ್ ಕೊಡ್ತೇವೆ, ಯಾವ ಟೈಮ್ ಹಸಿದು ಕೊಡ್ತೇವೆ, ಒಂದು ಟೈಮ್ ಸೈಲೇಜ್ ಕೊಟ್ಟಿರ್ತೇವೆ.
ಹಾಂ ರೀ. ಸೈಲೇಜ್ ಸೈಲೇಜ್ ಎಲ್ಲ ನೀವು ತಯಾರು ಮಾಡ್ಕೋತೀರಿ ರೀ?
ಹಾಂ, ಸೈಲೇಜ್ ಎಲ್ಲ ನಾವು ಓನ್ ತಯಾರು ಮಾಡ್ಕೊತೇವೆ.
ಓನ್ ತಯಾರು ಮಾಡ್ತಾರೇನು ರೀ?
ಹಾಂ,
ಹಾಂ ಹಾಂ ಹಾಂ. ಈ ಮತ್ತು ಇವಕ್ಕೆ ಏನರ ಹೆಲ್ತ್ ಇಶ್ಯೂ ಆದಾಗೆಲ್ಲ ಹೆಂಗೆ ರೀ?
ಎಲ್ಲ ನಾವು ಮಾಡ್ಕೋತೇನೆ ರೀ. ಎಲ್ಲ ವ್ಯಾಕ್ಸಿನ್ ಎಲ್ಲ ಟ್ರೈನಿಂಗ್ ಹೋಗಿ ಬಂದೇವೆ, ಎಲ್ಲ ನಾವು ಮಾಡ್ಕೋತೇವೆ.
ಹಾಂ, ಅಲ್ಲಿ ಹೋ ಅಲ್ಲಿ ಅದಾವ ಏನು ರೀ?
ಹಾಂ, ಎಲ್ಲ ಇಂಜೆಕ್ಷನ್ ಅದೆಲ್ಲ
ನೀವೆಲ್ಲ ಇಂಜೆಕ್ಷನ್ ಎಲ್ಲ ನೀವು ಹಾಕಿರ್ತೀರೇನು ರೀ?
ಹಾಂ ನಾವು ನಾವು ಮಾಡ್ಕೊಂಡಿರ್ತೇವೆ.
ಏನು ಮತ್ತು ಡಾಕ್ಟ್ರದ್ದು ಎಲ್ಲ ಹೆಂಗೆ ಇರ್ತೈತೆ ರೀ ಇಲ್ಲೇ?
ಡಾಕ್ಟ್ರ್ ರೇರ್ ಇದ್ರೆ, ರೇರ್ ಆದ್ರೆ ಮಾತ್ರ ಕರ್ಸ್ತೇನೆ ಡಾಕ್ಟರ್ನ.
ಮತ್ತು ಇದು ಹಳ್ಳಿ ವಾತಾವರಣದಾಗ ಆಕೈತಲ್ಲ, ನೀವು ಇಲ್ಲಿ ಡಾಕ್ಟ್ರದ್ದು ಮತ್ತು ಇತ್ತದಾಗೆ ಹೆಂಗೆ ರೀ ನೀವೆಲ್ಲ?
ಇಲ್ಲ, ಡಾಕ್ಟರ್ ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಅವ್ರು ಚಲೋ ಅದಾರ ನಮ್ಮ ಬಟ. ಅವ್ರು ಬಂದಿರ್ತಾರೆ, ನಾವು ಹೇಳಿದ್ರೆ ಸಾಕ ಬಂದಿರ್ತಾರೆ ಅವ್ರು.
ಹಾಂ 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 ರೀ.
ಅದೇನು ಸಮಸ್ಯೆ ಇಲ್ಲ ನಮ್ಗೆ. ನಾವು ರೇರ್ ಇದ್ರೆ ಮಾತ್ರ ಕರೆಸ್ತೇನೆ, ಇಲ್ಲಾಂದ್ರೆ ಇಲ್ಲ.
ನೀವು ಎಷ್ಟು ವರ್ಷ ಆತ್ರಿ ಮಾಡಾಕತ್ತಿದನ?
ನಾವು ಮಾಡಕತ್ತ ಈ ಆರನೇ ತಿಂಗಳಿಗೆ ಬರೋ ಆರನೇ ತಿಂಗಳಿಗೆ ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ ನಮ್ಗೆ.
ಮೂರು ವರ್ಷ ಆಯ್ತೇನು ರೀ?
ಹಾಂ, ಸ್ಟಾರ್ಟಿಂಗ್ ಐದು, ಹಾಂ ಐದರಿಂದ ಸ್ಟಾರ್ಟ್ ಮಾಡಿದ್ವಿ ನಾವು.
ಸ್ಟಾರ್ಟಿಂಗ ಮೂರು ಇದ್ದು ರೀ, ಐದು ಇದ್ದು ಏನು ರೀ? ನೋಡ್ಬೋದು ಸ್ನೇಹಿತರೆ, ನೀವು ಸ್ಟಾರ್ಟಿಂಗ್ ಅವರು ಎಷ್ಟು ಐದು ಮರಿ ಇದ್ದು ಅಂತ್ರಿ. ಐದು ಮರಿಯಿಂದ ಈಗ ಸದ್ ನೋಡ್ಬೇಕು ನೀವು ಐವತ್ತು ಮರಿ ಅದಾವ್ರಿ ಈಗ. ನೀವು ನೋಡ್ರಿ ಇಲ್ಲಿ ಐವತ್ತು ಮರಿ ಅದಾವ ಇಷ್ಟ. ಈಗ ಇಷ್ಟೆಲ್ಲ ಕುರಿಗಳು ಅದಾವ್ರಿ ಇರ್ತಾವ. ಮದರ್ ಸ್ಟಾಕ್ ಎಷ್ಟು ಅದಾವ್ರಿ ಇದ್ರೊಳಗೆ?
ಈಗ ಮದರ್ ಸ್ಟಾಕ್ ಅಂದ್ರೆ ಈಗ ಇಪ್ಪತ್ತೈದು ಇದಾವ. ಇಪ್ಪತ್ತು ಹಾಂ ರೀ, ಇವೆಲ್ಲ ದೊಡ್ಡ ಕುರಿ ಕಾಣಿಸ್ತಾವಲ್ಲ, ಇವೆಲ್ಲ ಮರಸ್ ಮದರ್ ಸ್ಟಾಕ್ ಇವ.
ಇವು ಮದರ್ ಸ್ಟಾಕ್ ಏನು ರೀ ಇವೆಲ್ಲ? ಹಾಂ ರೀ. ಇವು ಮದರ್ ಸ್ಟಾಕ್ ಏನು ರೀ ಇವು?
ಇಲ್ಲಿ ನೋಡ್ರಿ, ಈಗ ಇಲ್ಲಿ ಕಾಣ್ತೈತಿ. ಈಗ ಇದ ಮನ್ ಈಗ ಹಾಕಿಬಿಟ್ಟು ನಾಲ್ಕು ದಿವಸ ಆಯ್ತದ ಮರಿ ಹಾಕಿ.
ಹಾಂ ಹಾಂ.
ಎರಡು ಮರಿ ಕೊಟ್ಟದ ನೋಡ್ರಿ, ಆಚೆಗೊಂದು ಐತಿ, ಈಚೆಗೊಂದು ಐತಿ.
ಇದು ಎರಡು ಮರಿ ಕೊಟ್ಟೈತೇನು ರೀ ಈಗ ಇದು?
ಹಾಂ ರೀ, ಎರಡು ಮರಿ ಡೈಲಿ.
ಇವು ಎರಡೆರಡು ಮರಿ ಎರಡರಿಂದ ಮೂರು ಮರಿ ಕೊಟ್ಟ ಕೊಡ್ತಾವೇನು ರೀ ಇವು?
ಹಾಂ, ಎರಡರಿಂದ ಮೂರು ಮರಿ ಕೊಟ್ಟ ಕೊಡ್ತಾವ. ಇಲ್ಲ ಐತಿ ನೋಡ್ರಿ, ಹಾಕಿದ ಮರಿ ಹಾಕಿ ಒಂದು ನಾಲ್ಕು ದಿವಸ ಆಯ್ತದ.
ಹಾಂ, ನಾಲ್ಕು ದಿವಸ ಆತೇನು ರೀ?
ಹಾಂ ರೀ.
ಮತ್ತು ಇವು ನಾಲ್ಕು ಕಟೆನ್ಸ್ರಿ ಮಾಡ್ಯಾರಲ್ಲ, ಏನೇನು ರೀ ಹಂಗೆ ಇಲ್ಲಿ?
ಆಮೇಲೆ ಈಗ ಈಚೆ ಕಡೆ ಏನದಾವಲ್ಲ ಇವ, ಇವೆಲ್ಲ ಹೀಟಿಗೆ ಬರುವಂಥ ಮರಿಗಳು ಇವ.
ಹಾಂ ರೀ. ಹಾಂ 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 ಹಾಂ
ಈಗ ಹೀಟಿಗೆ ಅಂದ್ರೆ ಈಗ ಅವ ಟಗರ ಕ್ರಾಸಿಂಗ್ ಮಾಡುವಂಥ ಮರಿಗಳು ಇವ.
ಹಾಂ ರೀ.
ದೊಡ್ಡ ಕುರಿ ಮರಿ ಹಾಕಿ ಹಾಲು ಬಿಡಿಸಂಥ ಮರಿಗಳು ಇವ.
ಇವು ಹಾಲು ಬಿಡಿಸಿದಂಥ ಮರಿ ರೀ ಇವು.
ಇವೆಲ್ಲ ಹಾಲು ಈ ಥರ ಏನಾವ ಮೂರು ತಿಂಗಳಿಂದ ಆರು ತಿಂಗಳ ಮಟ್ಟ ಮರಿಗಳು ಅದಾವ ಇದ್ರಾಗ ಎಲ್ಲ.
ಹಾಂ ಹಾಂ.
ಮೂರು ತಿಂಗಳಿಂದ ಮೂರು ತಿಂಗಳಿಂದ ಆರು ತಿಂಗಳ ಮಟ್ಟ ಮರಿಗಳು ಅದಾವ. ಈಚೆ ಕಡೆ ಏನದಾವಲ್ಲ ಎಲ್ಲ ಇವು ತುಂಬ ತುಂಬ ಗರ್ಭಿಣಿ ಇವು.
ಇವು ಗರ್ಭಿಣಿ ಅದಾವ ರೀ?
ಹಾಂ, ಇವು ತುಂಬ ಗರ್ಭಿಣಿ. ಇದ್ರಾಗಿಂದ ಮರಿ ಹಾಕಿದ್ದು, ಆಮೇಲೆ ತುಂಬ ಗರ್ಭಿಣಿ ಅದಾವ. ಆಮೇಲೆ ಇದೇನೈತಿ ಈಗ ಇನ್ನು ಇಲ್ಲಾಂದ್ರೆ ಒಂದು ಮೂರು ದಿವಸ ಮರಿ ಹಾಕ್ಬಿಟ್ಟೈತಿ ಇದು.
ಹಾಂ ರೀ. ಹಾಂ. ಮತ್ತು ಇವೇನು ರೀ ಇವು ಏನೋ ಮಾಡ್ಸಿರಲ್ಲ, ಇವೇನು ಇನ್ಸೂರೆನ್ಸ ಏನು ರೀ ಅವ?
ಇದು ಇನ್ಶೂರೆನ್ಸ್ ಅಲ್ರಿ ಇದು, ಇದು ಬ್ಲಡ್ ಚೆಕ್ ಅಂತೇಳಿ.
ಬ್ಲಡ್ ಚೆಕ್ ಏನು ರೀ? ಹಾಂ ಹಾಂ.
ಹಾಂ, ಇದು ನಾರಿ ಸುವರ್ಣ ಒಳಗೆ ಬ್ಲಡ್ ಚೆಕ್ ಬ್ಲಡ್ ಚೆಕಿಂಗ್ ಬರುತ್ತೆ ರೀ ಇದು.
ಯಾವ ರೀತಿ ರೀ?
ಇದು ಯಾವ ರೀತಿ ಅಂದ್ರೆ ಈಗ ಒಂದು ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ಲೋಕಲ್ ಕುರಿ ತಂದ್ರೆ ನಾರಿ ಸುವರ್ಣ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಅದಕ್ಕೆ ಈ ಥರ ಬ್ಲಡ್ ಚೆಕ್ ಮಾಡಿದ್ರೆ ನಾರಿ ಸುವರ್ಣ ಯಾವುದು, ಲೋಕಲ್ ಕುರಿ ಯಾವುದು ಎಲ್ಲ ಗೊತ್ತಾಗುತ್ತೆ.
ಓ ಹೌದೇನು ರೀ?
ಅದಕ್ಕಾಗಿ ರೀ ಅವ ಟ್ಯಾಗ್ ಹಾಕಿರ್ತಾವ್ರ ಅವನ್ನ.
ಹಾಂ ಹಾಂ. ಮತ್ತು ನೀವು ಇದಕ್ಕೆ ಫುಡ್ ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಿ?
ಫುಡ್ ಮೇಂಟೆನ್ಸ್ ಅನ್ನಕೇನು ರೀ, ಈಗ ಬೆಳಿಗ್ಗೆ ನಾವು ಎದ್ದ ತಕ್ಷಣ ಒಂದು ಆರು ಗಂಟೆಗೆ ಎದ್ದು ಎದ್ದ ತಕ್ಷಣ ಗೊಂಜಾಳ ನೆನೆ ಹಾಕಿರ್ತೇವೆ.
ಹಾಂ ಹಾಂ.
ಮೆಕ್ಕೆಜೋಳ ಗೊಂಜಾಳ ನೆನೆ ಹಾಕಿಬಿಟ್ಟು ಒನ್ ಟೈಮ್ ಗೊಂಜಾಳ ಕೊಡ್ತೇವೆ ಬೆಳಿಗ್ಗೆ.
ಓಹೋ.
ಬೆಳಿಗ್ಗೆ ಗೊಂಜಾಳ ಕೊಟ್ಟ ಒಂದು ಹತ್ತು ನಿಮಿಷ ಬಿಟ್ಟು ಒಣ ಹೊಟ್ಟು ಹಾಕ್ತೇವೆ, ಕಡಲೆ ಹೊಟ್ಟು.
ಕಡ್ಲೆ ಹೊಟ್ಟದು ಹ್ಞೂ ಹಾಂ
ಆಮೇಲೆ ಈಗ ಹನ್ನೆರಡು ಗಂಟೆಗೆ ಒಂದು ಹಸಿ ಮೇವು ಹಾಕ್ತೇವೆ.
ಹಾಂ ರೀ.
ಆ ನಾಲ್ಕು ಗಂಟೆಗೆ ಒಂದು ಸೈಲೇಜ್, ಆಮೇಲೆ ರಾತ್ರಿ ಎಂಟು ಗಂಟೆ ನಮ್ದು ಮುಗೀತೆ ಒಂದು ದಿನಚರಿ ಐತೆ. ನಾಲ್ಕು ಸಲ ನಾಲ್ಕು ಸಲ ಮೇವು ಕೊಡ್ತೇವೆ ರೀ.
ಇದು ನೀವು ಸ್ಟಾರ್ಟಿಂಗ್ ಎಷ್ಟಿತ್ತು, ನಿಮ್ಗೆ ಹೆಂಗೆ ಹೆಂಗೆ ಲಾಭ ಆತ, ಯಾವ ರೀತಿ ಪ್ರಾಫಿಟ್ ಆತ, ಮತ್ತು ಮರಿ ಹೆಂಗೆ ಹಾಕಿದ್ದು, ನಿಮ್ಗೆ ಹೆಂಗೆ ಹೆಂಗೆ ಪ್ರಾಫಿಟ್ ಆಗ್ತಿದೆ ಎಲ್ಲ ರೀ? ಮತ್ತು ಮೊದಲು ಸ್ಟಾರ್ಟಿಂಗ್ ಏನು ನುಕ್ಸಾನ್ದು ಆತು ಏನೋ, ಈಗ ಒಂದೊಂದು ಜನ ಒಂದಷ್ಟು ಜನ ಅಂತಾರೆ ನಮಗೆ ನುಕ್ಸಾನ್ ಆತು ಅಂತೇಳಿ ಬಿಟ್ಟಿರ್ತಾರೆ.
ಹಾಂ ರೀ.
ನಿಮಗೆ ಏನಾರ ಆ ರೀತಿ ಏನಾರ ಸ್ಟಾರ್ಟಿಂಗ್ ಏನಾರು ನುಕ್ಸಾನ್ ಆತ ಏನು, ನೀವು ಯಾವ ರೀತಿ ಮೇಂಟೆನೆನ್ಸ್ ಮಾಡ್ಕೊತ ಬಂದ್ರಿ?
ಇಲ್ರಿ, ಅವ್ರ ಮೇಂಟೆನ್ಸ್ ಮಾಡೋದ್ರ ಮ್ಯಾಲೆ ಹೋಗುತ್ತದ.
ಹಾಂ ಹಾಂ
ಅವ್ರು ಅವ್ರು ಹೆಂಗೆ ಹೆಂಗಿಲ್ಲ ಅವ್ರು ಮೇಂಟೆನೆನ್ಸ್ ಮಾಡೋದ್ರ ಮೇಲೆ ಹೋಗುತ್ತೆ. ಈಗ ನಾವು ಎಲ್ಲ ಅದ್ರ ಬಗ್ಗೆ ತಿಳ್ಕೊಬೇಕ್ರಿ ಮೊದ್ಲು. ಕುರಿ ಬಗ್ಗೆ, ಕುರಿ ಅಂದ್ರೆ ಏನು ಅದ್ರ ಬಗ್ಗೆ ತಿಳ್ಕೊಂಕಾಸ್ ನಾವು ಮೇವಿಂದಾಗಲಿ ಮತ್ತೊಂದಾಗಲಿ ಎಲ್ಲ ತಿಳ್ಕೊಂಕಾಸ್ ಮಾಡಿದ್ರೆ ಯಾವ್ದ್ರೊಳಗೂ ಲಾಸ್ ಇಲ್ಲ.
ಹಾಂ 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 ರೀ.
ಇವ್ರು ಮೊದಲು ತಿಳ್ಕೊದೆ ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ಸಡ್ಡಿಗೆನ ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಹಾಂ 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 ಹಾಂ
ಇನ್ವೆಸ್ಟ್ಮೆಂಟ್ ಮಾಡಿ ಕುರಿ ತರಾಕನೆ ಹೆಚ್ಚು ಕಡಿಮೆ ಕುರಿಯನ್ನ ಒಂದು ಎರಡು ಲಕ್ಷ ರೂಪಾಯಿ ಕುರಿ ತಂದು ಹಾಕ್ತಾರೆ.
ಹಾಂ ರೀ.
ಈಗ ಆ ಥರ ಅಮೌಂಟ್ ಅದಕ್ಕೆ ತಿರಂಗಿಲ್ಲ ಅಂತ ಲಾಸ್ ಆಯ್ತಂತ ಕೈ ಬಿಡ್ತಾರೆ. ಮೊದ್ಲು ಏನು ಮಾಡ್ಕೋ, ನಾವು ಹೆಚ್ಚಿನ ಬಂಡವಾಳ ಕುರಿಗನ ಹಾಕ್ಬೇಕು. ಕುರಿಗನ ಹಾಕ್ಯಾಸ ಆಮೇಲೆ ನಾವು ಆಮೇಲೆ ಸೆಟ್ ಮಾಡ್ಕೋಬೇಕು.
ಕುರಿ ರೀ.
ಅಂದ್ರೆ ನಾವು ಲಾಭದಾಯಕದಾಗಿರ್ತೇವೆ.
ಔಷಧ ಹೆಂಗೆ ಮಾಡ್ತೀರಿ ಇವಕ್ಕೆ ಹೊಡಿಯೋದು ರೀ? ಏನರ ಹೆಲ್ತ್ ಇಶ್ಯೂ ಅದಾಗೋದಿಲ್ಲ?
ಔಷಧನಾಗ ಏನ್ರಿ ಈಗ ವ್ಯಾಕ್ಸಿನೇಟ್ ಮಾಡ್ಕೋಬೇಕ್ರಿ ನಾವು. ಮೂರು ತಿಂಗಳು ಒಂದು ವ್ಯಾಕ್ಸಿನ್ ಬರ್ತಾವೆ, E T P P R H S ಅಂತೇಳಿ.
ಹಾಂ ಹಾಂ
ನಾವು ಟೈಮ್ ಟೈಮ್ ಕಟ್ ಮೂರು ವ್ಯಾಕ್ಸಿನ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಯಾವ ರೋಗ ಬರೋಂಗಿಲ್ಲ. ರೇರ್ ಅಂದ್ರೆ ಭಾಳ ಅಂದ್ರೆ ಜ್ವರ ಬರುತ್ತೆ. ಜ್ವರ ಬಂದ್ರೆ ನಾವು ಇಲ್ಲೇ ಮಾಡ್ಕೊಂಡ್ಬಿಡ್ತೇವೆ.
ಹಾಂ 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 ಔಷಧ ಇಟ್ಟಾರೇನು ರೀ ಅಲ್ಲಿ?
ಹಾಂ, ಔಷಧ ನೋಡ್ರಿ ಅಲ್ಲೇ.
ಔಷಧ ಅಲ್ಲಿ ಅದಾವನ ರೀ? ಹಾಂ ಹಾಂ ಔಷಧ ತೋರು ಅಲ್ಲಿದು.
ಹ್ಞೂ
ಆಮೇಲೆ ಮತ್ತು ನೀವು ಈಗ ಮರಿ ಸ್ಟಾರ್ಟಿಂಗ್
ಹಾಂ,
ಈಗ ನೀವು ಮೂರು ವರ್ಷ ಆತಲ್ಲ ಮಾಯಕಾಸ್ ರೀ, ನೀವು ಪ್ರತಿ ವರ್ಷ ವರ್ಷ ನಿಮಗೆ ಯಾವ ರೀತಿ ಪ್ರಾಫಿಟ್ ಆಕೊಂತ ಬಂದೈತೆ ರೀ ಮೂರು ವರ್ಷದಾಗ ನಿಮ್ಗೆ?
ಈಗ ಸ್ಟಾರ್ಟಿಂಗ್ ತಂದು ನಾವು ಒಂದು ವರ್ಷಕ್ಕಂತ ಮರಿ ಮಾರಲಿಲ್ಲ. ಹಾಂ, ಮರಿ ಒಂದು ವರ್ಷಕ್ಕೆ ನಾವು ಮರಿ ಹೆಚ್ಚಿಗೆ ಹಾಕೊಂಡ್ ಬಿಟ್ಟಿದ್ವು.
ಮರಿ ಮಾರಲಿಲ್ಲ ರೀ.
ಆಮೇಲೆ ತಂದು ಒಂದು ವರ್ಷದ ಮೇಲೆ ನಾವು ಮರಿ ಮಾರಿದ್ವಿ. ಸ್ಟಾರ್ಟಿಂಗನ್ನ ನಾವು ಕೊಟ್ಟಂಥ ಮರಿ ಒಂದು ಹನ್ನೆರಡು ಮರಿ ಕೊಟ್ರಿ.
ಹಾಂ ರೀ.
ಹನ್ನೆರಡು ಮರಿಗೆ ನಂಗೆ ಒಂದು ಎರಡೂವರೆ ಲಕ್ಷ ರೂಪಾಯಿ ಬಂದಿತ್ತು.
ಎರಡೂವರೆ ಲಕ್ಷ. ಹಾಂ ರೀ.
ಎರಡೂವರೆ ಲಕ್ಷ.
ಹಾಂ ಹಾಂ
ಆಮೇಲೆ ಯಾ ಮೂರನೇ ವರ್ಷಕ್ಕೆ ಏನೈತಿ, ಮೂರನೇ ವರ್ಷಕ್ಕೆ ನಂಗೆ ಒಂದು ನಾಲ್ಕು ಲಕ್ಷ ರೂಪಾಯಿ ಇನ್ಕಮ್ ಐತ್ರಿ ಇದು. ವರ್ಷ ಇಲ್ಲಾಂದ್ರೂ ನಿಮ್ಗೆ ಒಂದು ವರ್ಷಕ್ಕೆ ಇಲ್ಲಾಂದ್ರೂ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಇನ್ಕಮ್ ಬರುತ್ತೆ ರೀ.
ಹಾಂ ಹಾಂ ವರ್ಷಕ್ಕೆ ರೀ ಏನಿಲ್ಲ ಅಂತಂದರು.
ಹಾಂ ರೀ, ಏನೇ ಇಲ್ಲಾಂದ್ರು ಈಗ ಒಂದು ಮದರ್ ಸ್ಟಾಕ್ ಒಂದು ಐವತ್ತು ಅದಾವ ಅಂದ್ರೆ ನಮ್ಮ ಕಡೆ ಒಂದು ಐವತ್ತಿದ್ರೆ ಐದು ತಿಂಗಳು ಐದು ದಿವ್ಸಕ್ಕೆ ಮರಿ ಹಾಕ್ತಾವೆ ಹಾಂ, ಇವೆಲ್ಲ ದೊಡ್ಡ ಏನದಾವಲ್ಲ ಇಪ್ಪತ್ತೈದು ಮರ ಮದರ್ ಸ್ಟಾಕ್ ಅದಾವ ನಮ್ಮ ಕಡೆ.
ಹಾಂ ರೀ. ಇವು ಮದರ್ ಸ್ಟಾಕ್ ಏನು ರೀ ಇವೆಲ್ಲ? ಹಾಂ ರೀ.
ಈ ಇಪ್ಪತ್ತೈದು ಏನು ಮಾಡ್ತಾವ, ಒಮ್ಮೆ ಒಂದು ಬ್ಯಾಚಿಗೆ ಇಲ್ಲ ಅಂದ್ರೆ ನಮಗೆ ಐವತ್ತು ಮರಿ ಬರ್ತಾವೆ ರೀ.
ಒಂದು ಬ್ಯಾಚಿಗೆ ಐವತ್ತು ಮರಿ ರೀ?
ಐವತ್ತು ಮರಿ ರೀ. ಇಲ್ಲಾಂದ್ರೆ ಐವತ್ತು ಕುರಿ ಇಪ್ಪತ್ತೈದು ಕುರಿ ಅದಾವ ಅಂದ್ರೆ ಎರಡೆರಡು ಮರಿ ಹಿಡಿದ್ರು ಐವತ್ತು ಮರಿ ಬರುತ್ತೆ ರೀ.
ಹಾಂ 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 ರೀ. ಐವತ್ತು ಮರಿ ರೀ.
ನಾವು ಐವತ್ತು ಮರಿ ಒಳಗೆ ನಾವು ಹತ್ತು ಸಾವಿರ ರೂಪಾಯಿ ಒಂದು ಮರಿ ಕೊಟ್ಟರು ಐವತ್ತು ಒಂದು ವರ್ಷಕ್ಕೆ ನೂರು ಮರಿ ಬರ್ತದೆ ರೀ.
ಹಾಂ ಹಾಂ ಹೌದು.
ನೂರು ಮರಿ ಕೊಟ್ರೆ ನಾವು ಹತ್ತು ಸಾವಿರ ರೂಪಾಯಿ ಕೊಟ್ಟರು ಒಂದು ಹತ್ತು ಲಕ್ಷ ರೂಪಾಯಿ ಆಗತ್ತೆ ರೀ.
ಹಾಂ
ನಾವು ಖರ್ಚು ವರ್ಚು ಎಲ್ಲ ತೆಗೆದ್ರೆ ನಮ್ಗೆ ಒಂದು ಏಳರಿಂದ ಒಂದು ಎರಡು ಲಕ್ಷ ರೂಪಾಯಿ ಉಳಿಯುತ್ತೆ ರೀ.
ಎಂಟು ಲಕ್ಷ ರೂಪಾಯಿ ಏನೇ ಇಲ್ಲ ಅಂದ್ರೆ ಒಂದು ಬ್ಯಾಚಿಗೆ ಒಂದು ಉಳಿತೈತೆ.
ಹಾಂ ಹಾಂ, ಇಲ್ಲ ರೀ, ಒಂದು ವರ್ಷದ ಉಳಿಯುತ್ತೆ ರೀ ಅದು.
ಒಂದು ಬ್ಯಾಚಿಗೆ ಎಂಟು ಒಂದು ವರ್ಷಕ್ಕೆ ರೀ.
ಒಂದು ವರ್ಷಕ್ಕೆ ರೀ
ಅಂದ್ರೆ ಒಂದು ವರ್ಷಕ್ಕೆ ಬ್ಯಾಚ್ ಇಟ್ಕೊಂಡರ್ತಾವ್ರಿ.
ಎರಡು ಬ್ಯಾಚ್ ಹಾಕವ್ರಿ.
ಒಂದು ವರ್ಷಕ್ಕೆ ಎರಡು ಬ್ಯಾಚ್ ರೀ.
ಹಾಂ,
ಒಂದು ಬ್ಯಾಚಿಗೆ ಎಂಟು ಲಕ್ಷ ರೂಪಾಯಿ.
ಇಲ್ಲ, ಒಂದು ಬ್ಯಾಚಿಗೆ ನಮ್ಗೆ ಇಲ್ಲಾಂದ್ರೆ ನಾವು ಹತ್ತು ಸಾವಿರ ರೂಪಾಯಿ ಕೊಟ್ರೆ ಐವತ್ತು ಮರಿ ನಾವು ಹತ್ತು ಸಾವಿರ ರೂಪಾಯಿ ಕೊಟ್ರೆ ಐದು ಲಕ್ಷ ರೂಪಾಯಿ ಆಗತ್ತೆ ರೀ.
ಹಾಂ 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 ರೀ.
ಇನ್ನು ಐವತ್ತು ಮರಿ ಕೊಟ್ರೆ ಅದು ಐದು ಲಕ್ಷ ರೂಪಾಯಿ ಆಗತ್ತೆ ರೀ.
ಈಗ ಮತ್ತೆ ಹಾಂ ಹಾಂ ಈಗ ಮತ್ತೆ ಬೇರೆ ತಳಿದು ಬರ್ತಲ್ಲ, ಅವಕ್ಕೆ ಇವಕ್ಕೆ ಕಂಪೇರ್ ಮಾಡಿರಿ ಯಾವ ರೀತಿ ರೀ? ಅಂದ್ರೆ ಈಗ ನೀವು ಮಹಾರಾಷ್ಟ್ರದಿಂದ ತಂದೇನಂದ್ರಿ, ಈಗ ನಮ್ಮ ಕರ್ನಾಟಕ ಈಗ ಏನು ಹೊಂದ್ಕೋತಾವ, ಮತ್ತು ಈಗ ಯಾವ ರೀತಿ ಮಳೆಗಾಲದಾಗ ಏನು ಹೊಂದ್ಕೋತಾವೋ ಇಲ್ಲೋ?
ಈಗ ನಾ ಹಾಂ ಹಾಂ ಇಲ್ಲ, ಅದೇನು ಸಮಸ್ಯೆ ಇಲ್ಲ ಇವಕ್ಕೆ.
ಹಾಂ
ನಾವು ನೀವು ನೀವು ಬೇಕಾಲ್ಲಿ ಬೇಕಾದ ವೆದರ್ಗೆ ಹೊಂದ್ಕೋತಾ ಇವ, ಅದೇನು ಸಮಸ್ಯೆ ಇಲ್ಲ.
ಹಾಂ ಹಾಂ
ಈಗ ನಮ್ಗೆ ಇದ್ರಾಗ ಏನೈತಿ, ಈ ಈ ಕುರಿ ಒಳಗೆ ಮೇನ್ ಮಡ್ಗಾಳ ಜೀನ್ಸ್ ಅಂತೇಳಿ ಇವು ಐದು ಜೀನ್ಸ್ ಕೂಡಿ ಮಿಕ್ಸ್ ಮಾಡಿ ರೈಡ್ ಮಾಡ್ಯಾರ ಇದನ್ನ.
ಹಾಂ
ಮಡ್ಗ ಮಡ್ಗಾಳ ಮಡ್ಗಾಳ ಅಂದ್ರೆ ನಮ್ಮ ಕರಿ ಕುರಿ ಬರತ್ತೆ ರೀ ಅದು.
ಯಾವ್ದು ರೀ? ಹಾಂ ರೀ. ಹಾಂ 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 ಹಾಂ
ಮಡ್ ಅದು ಮಡ್ಗಾಳ ಅಂದ್ರೆ ಇದು ಮಹಾರಾಷ್ಟ್ರ ಬರತ್ತೆ ರೀ.
ಮಹಾರಾಷ್ಟ್ರ ರೀ,
ಆಮೇಲೆ ನಮ್ಮ ಲೋಕಲ್ ಕುರಿ ಡೆಕ್ಕನಿ ಬರತ್ತೆ ರೀ.
ಡೆಕ್ನಿ ರೀ.
ಡೆಕ್ಕನಿ ಡೆಕ್ಕನಿ ಆಮೇಲೆ ಒಂದು ಐದು ತಳಿ ಮಿಕ್ಸ್ ಮಾಡ್ಯಾರ ಇದು.
ಹಾಂ ಹಾಂ
ಇದು ಇದ್ರೊಳಗೆ ಈ ಬನ್ನೂರು ಮಿಕ್ಸ್ ಐತ್ರಿ ಇದು.
ಬನ್ನೂರು. ಈಗ ಮತ್ತು ಬನ್ನೂರು ಅವು ಎಷ್ಟು ಮರಿ ಆಗ್ತಾವ ಅವಕ್ಕೆ ಇವಕ್ಕೆ ಕಂಪೇರ್ ಮಾಡಿರಿ ಹೆಂಗೆ ರೀ?
ಬನ್ನೂರು ಒಂದೊಂದು ಸಿಂಗಲ್ ಮರಿ ಹಾಕ್ತಾವ್ರು.
ಸಿಂಗಲ್ ಮರಿನಾ ರೀ?
ಹಾಂ ರೀ, ಇವು ಏನದಾವ ಎರಡರಂತ ಮೂರು ಮರಿ ಆಗ್ತಾವ, ಐದು ಮರಿ ಕೊಟ್ರು ಮಟ ಅದಾವ ರೀ.
ಓಹೋ. ಹಾಂ ರೀ.
ಅದಕ್ಕೆ ನನ್ನ ಕಡೆ ಒಂದು ಐದು ಐದು ಮರಿ ಹಾಕಿತ್ರ ಅದ. ಐದು ಮರಿ ಹಾಕಿದಾಗ ಫೇಲ್ ಆತ್ರ ಅದ.
ಹಾಂ ರೀ.
ಅವು ಉಳಿದಿದ್ರೆ ಅದನ್ನ ಮರಿ ಮಾಡ್ತಿದ್ವಿ, ಇಲ್ಲ ಅದ ಕುರಿ ಕೊಟ್ಟೇನ್ರಿ ಅದನ್ನ.
ಯಾವ್ದು ರೀ? ಕೊಟ್ಟಾರನ ರೀ? ಹಾಂ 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 ಇವು ಮರಿ ಇದು ಯಾವಾಗ ಹಾಕಿದ್ದು ಐತೆ ರೀ ಇದು?
ಹಾಂ, ಕೊಟ್ಟೇನ್ರಿ ಅದನ್ನ. ಅದಕ್ಕಾಗಿ ಇದು ಈಗ ಹಾಕಿ ಒಂದು ನಾಲ್ಕು ದಿವಸ ಆತ್ರಿ ಅದು ಮರಿ ಹಾಕಿ.
ಹಾಂ, ನಾಲ್ಕು ದಿವ್ಸ ಆಗೈತೆ ಏನು ರೀ ಇದು?
ಹಾಂ ರೀ.
ಇಲ್ಲೇನೋ ಇಟ್ಟಾರಲ್ಲ ರೀ, ಮತ್ತೆ ಏನು ರೀ ಇದು?
ಅದ ಕ್ಯಾಲ್ಸಿಯಮ್ ಇದ್ರದ ಯಾವ ಪ್ರೆಗ್ನೆನ್ಸಿ ಇರ್ತಾವಲ್ಲ ಅವಕ್ಕೆ ಹಾಕುವಂಥದ್ದು ಅದ್ರ.
ಕೆಲ್ ಹಾಂ, ಅಂದ್ರೆ ಎಲ್ಲ ನೀವು ಅವಕ್ಕೆಲ್ಲ ಮೇಂಟೆನೆನ್ಸ್ ಮಾಡ್ತಾರೆ ರೀ?
ಹಾಂ, ನಾವೇ ಮಾಡ್ತೇವೆ.
ಏ ಕ್ಯಾಲ್ಸಿಯಮ್ ಏನು ರೀ ಇದು?
ಹಾಂ, ಕ್ಯಾಲ್ಸಿಯಮ್ ಟಾನಿಕ್ ಅದು.
ಹಾಂ ಹಾಂ ಒಟ್ಟು ನೀವು ಅವಕ್ಕೆ ಏನೋ ಹೆಲ್ತ್ ಇಶ್ಯೂ ಆದರೂ ಎಲ್ಲ ನೀವು ಎಲ್ಲ ಇದು ಮಾಡ್ತಾರೆ ಎಲ್ಲ ರೀ?
ಎಲ್ಲ ಎಲ್ಲ ನಾವೇ ನೋಡ್ಕೋತೇವೆ ರೀ.
ಓಹೋ. ಇದು
ಭಾಳ ರೇರ್ ಆದ್ರೆ ಅದು ಮಾತ್ರ ಡಾಕ್ಟರ್ ತೋರಿಸ್ತೇನೆ ರೀ.
ಟಗರು ಮರಿ ಇದು ನೀವು ಕ್ರಾಸ್ ಮಾಡಕ್ಕೆ ಇಟ್ಟಾರೇನು ರೀ ನೀವು ರೀ?
ಹಾಂ, ಟಗರಿ ಇದು ನಮ್ಮ ಬೀಜದ ಟಗರಿ ಅದ.
ಟಗರ್ ರೀ ಬೀಜದ ಇವೆಲ್ಲ ಹಿಟಿ ಬಂದು ಅಂದ್ರೆ ಏನು ರೀ?
ಹಾಂ ಹಾಂ, ಎಲ್ಲ ಹೀಟಿಗೆ ಕ್ರಾಸ್ ಆದಂಥ ಬರ್ಕೊಡ್ರಿ ಈಗ ಅವು.
ಹಾಂ ಹಾಂ ಇದು ಒಂದು ಐತೆ ಏನು ರೀ? ಮತ್ತು ಇನ್ನೊಂದು ಇವು ಮತ್ತು ಇಂಟರ್ ಬ್ರೀಡ್ ಆಗೋಲ್ಲ ಏನು ರೀ?
ಇಲ್ಲ ರೀ, ಇಲ್ಲ ರೀ, ಇನ್ ಬ್ರೀಡಿಂಗ ನಾವು ದೀಡ್ ವರ್ಷಕ್ಕೆ ಒಂದ್ಸಲ ಚೇಂಜ್ ಮಾಡ್ತೇವೆ ಟಗರು.
ಇದನ್ನು ದೀಡ್ ವರ್ಷಕ್ಕೊಂದು ಟಗರು ಚೇಂಜ್ ಮಾಡ್ತಾರ?
ಹಾಂ, ಚೇಂಜ್ ಮಾಡ್ತೇವೆ.
ಓಹೋ, ಆಯ್ತು. ಮತ್ತು ಮತ್ತು ರೀ ಹೆಂಗೆ ನಿಮ್ಗೆ ಹೆಂಗೆ ಅನ್ಸೈತೆ ಮತ್ತು ರೀ?
ಏನು ನಮ್ಗೇನು ಚಲೋ ಅನ್ಸೈತೆ ಒಟ್ಟು ಮಾಡಿದಾಗಿಂತ. ಈಗ ಮತ್ತೆ ನಾವು ಇನ್ನೊಂದು ಫಾರ್ಮ್ ಹಾಕತ್ತವ್ರಿ ಈಚೆ ಕಡೆ ಈಗ.
ಈಗ ನೀವು ಇನ್ನೊಂದು ಫಾರ್ಮ್ ಹಾಕತ್ತೀರ?
ಹಾಂ, ನಾವೀಗ ನೂರು ಕುರಿ ಮಾಡೋರ್ದವ್ರಿ ಈಗ.
ಓ, ನೂರು ಮಾಡತ್ತೀರ?
ಹಾಂ, ನೂರು ಕುರಿ.
ಇದು ಐವತ್ತರದ ಅಷ್ಟೇ ರೀ ಇದು?
ಹಾಂ, ಇದು ಐವತ್ತರ ಮಾತ್ರ, ಐವತ್ತು ಕುರಿದ್ರಿ ಇದು.
ಹಾಂ ಹಾಂ
ಇದು ನಾವು ಆಚೆ ಕಡೆ ದೊಡ್ಡದು ಮಾಡತ್ತವ್ರಿ. ನೂರು ಕುರಿ ಮೇಂಟೆನೆನ್ಸ್ ಮಾಡಿದ್ರೆ ಒಂದು ಏನೋ ಒಂದು ಹೆಚ್ಚಿಗೆ ಹೆಚ್ಚಿಗೆ ಅಮೌಂಟ್ ಉಳಿಯತ್ತಂತ ಮಾಡ್ಬೇಕಂತ ಮಾಡತ್ತವ್ರಿ.
ಒಟ್ಟು ನಿಮಗೆ ಇದು ಪ್ರಾಫಿಟ್ ಆಗೋದ್ರಿಂದ ನಿಮ್ಗೆ ನೀವು ಇನ್ನೊಂದು ಮಾಡತ್ತೀರ ಇದರಿಂದ ರೀ.
ಹಾಂ ರೀ, ಮಾಡತ್ತವ್ರಿ.
ಒಟ್ಟು ನೀವು ಇಲ್ಲಿ ಕೃಷಿ ಮತ್ತು ಇದನ್ನೆಲ್ಲ ಕೂಡಿ ಮಾಡ್ಕೊಂಡು.
ಹಾಂ, ಎರಡು ಹೊಲದ್ದು ಆಯಿತು, ಇದು ಆಯ್ತು, ಎರಡು ಕೂಡ ಮಾಡ್ಕೊಂತ ಹೊಂಟವ್ರಿ ನಾವೀಗ.
ಹಾಂ, ಇವೆಲ್ಲ ತೆಂಗಿನ ನಿಮ್ಮ ಏನು ರೀ ಇವೆಲ್ಲ?
ಹಾಂ ರೀ, ನಮ್ಮ ಜಮೀನು ಎಲ್ಲ ಇಲ್ಲಿಂದ ಆಚೆ ಕಡೆ ಮಟ್ಟ ಐತ್ರಿ ಅದ, ಅಷ್ಟು ಮಾಡ್ಕೊಂತ ಹೊಂಟೇವ್ರಲ್ಲ.
ಹಾಂ, ಈ ನೋಡಿರಲ್ಲ ಸ್ನೇಹಿತರೆ, ಅವರ ಮೊದ್ಲಿಂದ ಮೂರು ವರ್ಷ ಆತಲ್ಲ ಅವ್ರಿಗೆಲ್ಲ ಪ್ರಾಫಿಟ್ ಆಗೈತ್ರಿ. ಅವ್ರ ಅದಕ್ಕೆ ಪ್ರಾಫಿಟ್ ಆಗೋದ್ರಿಂದ ಅವ್ರು ಮತ್ತೆ ಇನ್ನೊಂದು ನೂರು ಕುರಿ ಸಡ್ಡಿಂದು ಸಡ್ ಹಾಕತ್ತಾರೆ ರೀ. ಅದು ಹೆಂಗೆ ಹೆಂಗೆ ಅಂತ ಹೇಳಿ ಎಲ್ಲ ನಿಮ್ಗೆ ತೋರಿಸ್ಕೊಡ್ತೇನೆ ಮುಂದಿನ ಭಾಗದಾಗ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ಬಾರಿ ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮಗೂ ಈ ಥರ ಮಾಹಿತಿಗಳೆಲ್ಲ ತಕ್ಷಣ ನೋಟಿಫಿಕೇಶನ್ದಾಗ ಸಿಗ್ತಾವೆ. ಬೆಲ್ ಬಟನ್ ಒತ್ತಿರಿ. ನೋಡ್ಬೋದು ಸ್ನೇಹಿತರೆ, ಅವ್ರನ್ನೆಲ್ಲ ಕೇಳಿದ್ವು ಅಲ್ಲಿ ಇವಾಗ ಯಾವ ರೀತಿ ಪ್ರಾಫಿಟ್ ಐತಿ, ಅವ್ರ ಪ್ರಾಫಿಟ್ ಹಾಕಸ್ ಮತ್ತೊಂದು ಅಲ್ಲಿ ಬಾಜು ನೋಡ್ಬೋದು ನೀವೆಲ್ಲ ಮೆಟೀರಿಯಲ್ ತಂದಿಟ್ಟಾರ ಮಾಡಕ್ಕಂತ ಹೇಳಿ ಕಸ್ ಇನ್ನೊಂದು ಸಡ್ಡ. ನೀವು ಈ ಥರ ಎಲ್ಲ ನಿಮ್ಗೆ ಈ ಥರ ಮಾಹಿತಿ ಎಲ್ಲ ಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಇದೇ ಥರ ಒಳ್ಳೆ ಒಳ್ಳೆ ಮಾಹಿತಿಗಳನ್ನ ನಿಮ್ಗೆ ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ನೋಡ್ಬೋದು ಅವ್ರೆಲ್ಲ ಪ್ರಾಫಿಟ್ ಹಾಕಸ್ ಎಲ್ಲ ಮತ್ತೊಂದು ಸಡ್ಡ ಮಾಡಕ್ಕೆ ತಯಾರು ಮಾಡಿದಾರೆ. ನೋಡ್ಬೋದು ಇಲ್ಲಿ ಅವರ ಸ್ವಂತ ಎಲ್ಲ ಸೈಲೇಜ್ ಎಲ್ಲ ರೆಡಿ ಮಾಡ್ಕೊಂಡಾರ, ಮೇವಿಂದೆಲ್ಲ ಸ್ವಂತ ಐತಿ, ಗೊಬ್ಬರದ ಅವ್ರ ಹೊಲಕ್ಕೆ ಹಾಕೋತಾರ. ಈ ರೀತಿ ಎಲ್ಲ ಪ್ರಾಫಿಟ್ ಎಲ್ಲ ಐತಿ. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೇನೆ. ಯಾರೆಲ್ಲ ಮೊದಲು ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡತ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.